ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಇವತ್ತು ಗೀ ರೈಸು ಮತ್ತು ಮೊಸರು ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಇವಾಗ ಎರಡು ಸ್ಟಾರು ಹಾಕ್ತಾಯಿದ್ದೀನಿ. ಮತ್ತು ಎರಡರಿಂದ ಮೂರು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಎರಡು ಮರಾಠಿ ಮೊಗ್ಗು ಮತ್ತು ಎರಡು ಪಲಾವ್ ಎಲೆ. ಇಷ್ಟು ಹಾಕಿದ್ರೆ ಸಾಕು ಸ್ಪೈಸಸ್ಗೆ. ಇವಾಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿ ಇದಕ್ಕೆ ಇವಾಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಾನು ಒಂದೂವರೆ ಲೋಟ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿನ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಜಾಸ್ತಿನೇ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ಇವಾಗ ಇವಾಗ ಇದಕ್ಕೆ ನೆನೆಕಿಟ್ಟಿರುವಂಥ ಬಟಾಣಿನ ನಾನು ಹಾಕ್ತಾಯಿದ್ದೀನಿ. ಇದು ರಾತ್ರಿ ನಾನು ನೆನೆಕಿಟ್ಟಿದ್ದೆ, ಹಾಗಾಗಿ ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ ಇರಲ್ಲ, ಗೀ ರೈಸ್ ಅಂತೂ ಸೂಪರಾಗಿರುತ್ತೆ. ಈ ಥರ ಎಣ್ಣೆಯಲ್ಲಿ ಇಲ್ಲಾಂದರೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಇವಾಗ ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನಾವು ಮಾಡ್ಕೊಂಡಿರೋದು ಮನೇಲೇ ಮಾಡ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ತುಂಬಾ ಫ್ರೆಶ್ ಆಗಿದೆ. ಇವಾಗ ಇದು ಅಷ್ಟೇ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ತಾ ಇರೋಣ. ಇದು ಫ್ರೈ ಆದಮೇಲೆ ಇದಕ್ಕೆ ಇವಾಗ ಎರಡು ಮೀಡಿಯಮ್ ಸೈಜು ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಅದ್ರ ಜೊತೆನೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಪುದೀನ ಸೊಪ್ಪು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಪುದೀನ ಸೊಪ್ಪು ತುಂಬ ಹೀಟ್ ಇರುತ್ತೆ, ಹಾಗಾಗಿ ಅದನ್ನು ನಾನು ಹಾಕ್ತಾಯಿಲ್ಲ, ಅದನ್ನು ಸ್ಕಿಪ್ ಮಾಡಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ನಾನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಗೊತ್ತೇ ಇದೆ, ನಾನು ಬೇಗನೆ ಸಾಫ್ಟ್ ಆಗುತ್ತೆ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಅಂತ ನಾನು ಹಾಕೋದು. ನೋಡಿ, ಇಷ್ಟೇ ಹಾಕೋದು, ಇನ್ನೇನು ಹಾಕಲ್ಲ. ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಇವಾಗ ವಾಶ್ ಮಾಡಿ ಇಟ್ಕೊಂಡಿರುವಂಥ ರೈಸ್ನ ಇದಕ್ಕೆ ಹಾಕೋಣ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಎಣ್ಣೆ ಎಲ್ಲ ಬಿಡ್ತಾ ಇದೆ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಇವಾಗ ರೈಸ್ನು ಕೂಡ ಹಾಕ್ತಾಯಿದ್ದೀನಿ. ರೈಸ್ ಹಾಕಿದ್ಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡೋಣ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಬಟಾಣಿ ಎಲ್ಲ ನೀಟಾಗಿ ಅಕ್ಕಿ ಜೊತೆ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಮಿಕ್ಸ್ ಮಾಡಿ ಇವಾಗ ಅಳತೆಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕೋಣ ಇದಕ್ಕೆ. ಇವಾಗ ಇನ್ನೊಂದು ಸಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ನೋಡಿ ಇವಾಗ ರೆಡಿಯಾಗಿದೆ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ಎರಡರಿಂದ ಮೂರು ವಿಷಲ್ ಬಂದರೆ ಸಾಕು, ಗೀ ರೈಸು ರೆಡಿಯಾಗುತ್ತೆ. ಅಷ್ಟರಲ್ಲಿ ಇವಾಗ ನಾನು ಮೊಸರು ಬಜ್ಜಿ ಕೂಡ ರೆಡಿ ಮಾಡಿಕೊಂಡೆ. ನೋಡಿ ಇವಾಗ ಬಿಸಿ ಬಿಸಿಯಾದ ಗೀ ರೈಸ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಫ್ಲೇವರ್ ಅಂತೂ ಸಖತ್ತಾಗಿ ಬಂದಿದೆ. ಶುಂಠಿ ಬೆಳ್ಳುಳ್ಳಿ ಫ್ಲೇವರು ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ ಅಂತ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮಾತ್ರ ಯಾವುದೇ ರೀತಿ ನಾನು ಕಲರ್ ಆ್ಯಡ್ ಮಾಡಿಲ್ಲ, ಹಾಗಾಗಿ ನಾನು ಇದು ಈ ಥರ ಕಾಣ್ತೈತೆ. ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಒಂದು ನಿಮಿಷ ಹಾಗೆಯೇ ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಬಿಡೋಣ. ನೋಡಿ ರೆಡಿಯಾಗಿದೆ. ಇವಾಗ ನಮ್ಮ ದೀಕ್ಷನಿಗೆ ಬರ್ಸ್ಕೊಟ್ಟಿನಿ, ಸ್ಕೂಲು ಲೇಟಾಗುತ್ತೆ ಅಂತ. ಗೀ ರೈಸು ಮತ್ತು ಮೊಸರು ಬಜ್ಜಿ ಮಾಡಿದ್ದೀನಿ ಇದಕ್ಕೆ. ನೋಡಿ ಬೇಗನೆ ಮಾಡ್ಕೋಬೋದು, ಇಲ್ಲಾಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಸಾಕು ಫ್ರೆಂಡ್ಸ್ ಇದು ಮಾಡ್ಕೊಳ್ಳೋಕ್ಕೆ. ತುಂಬಾ ಸಿಂಪಲ್ ಆಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಏನು ಮಾಡೋದಂತ ಯೋಚನೆ ಮಾಡ್ಬೇಕಾದ್ರೆ ಇದನ್ನು ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೀನಿ ಇದನ್ನು. ಹಾಗೇನೆ ಇವಾಗ ನಾನು ಕೂಡ ತಿಂಡಿ ಮುಗಿಸಿ ಇವತ್ತು ಸೋಮವಾರ ಆಗಿದ್ದರಿಂದ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಥರ ಟಿ ವಿ ಸೋಕೇಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಇವಾಗ ಮನೆಯೆಲ್ಲ ಒರೆಸ್ಬೇಕು ನೀಟಾಗಿ. ನೋಡಿ ನಮ್ಮ ದೀಕ್ಷೆ ಎಲ್ಲ ಹರಡಿ ಇಟ್ಟು ಹೋಗಿದ್ದಾಳೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಇವಾಗ ನಾನು ಈ ಥರ ಟೇಬಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ಒನ್ ಅವರ್ ಬೇಕು, ಮತ್ತು ಮನೆ ಒರೆಸೋಕ್ಕೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಬೇಕು. ನಿಮ್ಮ ದೀಕ್ಷಾ ಎಲ್ಲಂದರೆ ಅಲ್ಲೆಲ್ಲ ಇಟ್ಟು ಹೋಗಿರ್ತಾಳೆ, ಅದನ್ನೆಲ್ಲ ನೀಟಾಗಿ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಇಟ್ಟು ಇವಾಗ ಟೇಬಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಸಂಡೇ ಇದ್ರಂತೂ ಅವಳು ಸಿಕ್ಕಾಪಟ್ಟೆ ಕಟರ್ ತಗೊಳ್ಳೋದು ಮತ್ತು ಕತ್ರಿ ತಗೊಳ್ಳೋದು, ಪೇಪರ್ ಕಟ್ ಮಾಡೋದು, ಅವಳಿಗೆ ಕ್ರಾಫ್ಟ್ ಮಾಡೋದು ಮಾಡೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಅವಳು ಅದೆಲ್ಲ ಕಟ್ ಮಾಡಿ ಇಟ್ಟಿರ್ತಾಳೆ. ಅದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನಗಿಲ್ಲ ಅಂದರೆ ಒನ್ ಅವರ್ ಆಗೋಗುತ್ತೆ. ಮಾಮೂಲಿ ದಿನ ಆದರೆ ಒಂದು ಅರ್ಧ ಗಂಟೆ ಸಾಕು. ನೋಡಿ ಇವಾಗ ಟೇಬಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಅಷ್ಟೇ ಈ ಥರ ಎಲ್ಲ ಟೇಬಲೆಲ್ಲ ದಿನ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ಎಲ್ಲ ಒಂಥರ ಧೂಳೆಲ್ಲ ಕುಂತಿರುತ್ತೆ. ಮತ್ತು ನಮ್ಮ ದೀಕ್ಷಾ ಇದ್ರ ಮೇಲೇ ಬಂದು ಊಟ ಮಾಡೋದು ಮತ್ತು ತಿಂಡಿ ಎಲ್ಲ ತಿನ್ನೋದು ಅದ್ರ ಮೇಲೇ. ಹಾಗಾಗಿ ಅದೆಲ್ಲ ನೀಟಾಗಿ ದಿನ ಕ್ಲೀನ್ ಮಾಡ್ತೀನಿ. ಹಾಗೆಯೇ ಸಿಸ್ಟಮ್ ಹತ್ರನೂ ಅಷ್ಟೇ ಕ್ಲೀನ್ ಮಾಡೋಕ್ಕಂತೂ ಬಂದೆ. ಇದಂತೂ ಯಾವಾಗಲೂ ದಿನ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ನಮ್ಮ ದೀಕ್ಷಾ ಅಂದರೆ ಅವ್ರ ಅಪ್ಪನೂ ಅಷ್ಟೇ, ಇಲ್ಲಾಂದರೆ ಅವರು ಅಷ್ಟೇ ಕೆಲಸದ ಬಿಸಿಲಿ ದಿಕ್ಕಾಪಾಲಾಗಿ ಇಟ್ಟೋಗ್ತಾರೆ. ನಾನು ಅದನ್ನೆಲ್ಲ ಎತ್ತಿಟ್ಟು ಮಡಗೋಷ್ಟರಲ್ಲಿ ಸಾಕಾಗುತ್ತೆ ಮಾತ್ರ. ನನಗಿಲ್ಲ ಅಂದರೂ ಇದರಲ್ಲೇ ಒಂದು ಅರ್ಧ ದಿನ ಕಳೆದೋಗುತ್ತೆ. ಹಾಗಾಗಿ ನನಗೆ ವಾರದ ದಿನ ಬಂದರೆ ಮಾತ್ರ ಅರ್ಧ ದಿನ ಬೇಕು. ನೋಡಿ ಇವಾಗ ಸಿಸ್ಟಮ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಸಮ್ಮರ್ ಆಗಿದ್ದರಿಂದ ಸಿಕ್ಕಾಪಟ್ಟೆ ಮನೆ ಒಳಗಡೆ ಎಲ್ಲ ಧೂಳು ಬರ್ತಾ ಇರುತ್ತೆ.
ಅದರಲ್ಲೂ ನಮ್ಮ ಸಿಸ್ಟಮ್ ಹತ್ರ ವೈರ್ಗಳೆಲ್ಲ ಜಾಸ್ತಿ, ಅದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಗೋಗುತ್ತೆ ಫ್ರೆಂಡ್ಸ್. ಮಾತ್ರ ನಮ್ಮದು ಓಪನ್ ಸೋಕೇಸ್ ಆಗಿದ್ದರಿಂದ ತುಂಬಾ ಗಲೀಜಾಗಿರುತ್ತೆ. ಈಗ ಹಾಗೇನೆ ನೋಡಿ ಕೆಲಸ ಎಲ್ಲ ಮುಗಿಸಿ ಇವಾಗ ಪೂಜೆ ಮುಗಿಸಿ ಇವಾಗ ನೋಡಿ ತುಂಬ ವರ್ಷ ಆಗಿತ್ತು ಒಂದು ಕೆನನ್ ಪ್ರಿಂಟರ್ ತೊಗೊಂಡು, ಇಲ್ಲಾಂದರೂ ಒಂದು ಎಂಟರಿಂದ ಒಂಬತ್ತು ವರ್ಷ ಆಗಿತ್ತು ತಗೊಂಡು. ಅದನ್ನು ನಾವು ಹಾಗೇ ಮೇಲ್ಗಡೆ ಎತ್ತಿಟ್ಬಿಡೋದು ಜೆರಾಕ್ಸ್ ಮಿಷಿನ್ ಬಂದಮೇಲೆ. ಇವಾಗ ಕರೆಂಟ್ ಹೋದಾಗ ಯೂಸ್ ಆಗಲಿ ಅಂತ ಅದು ತೊಗೊಂಡು ಇದನ್ನು ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಯಾಕೆ ಮೂಲಲ್ಲಿ ಇಡೋದು ಅಂದ್ಬಿಟ್ಟು ನಾನು ಅದನ್ನು ತೊಗೊಂಡಿದ್ದೀನಿ. ಆದರೂ ನಿನ್ನೆಯಿಂದ ಟ್ರೈ ಮಾಡ್ತಾಯಿದ್ದೀನಿ, ಯಾಕೋ ಅದು ವರ್ಕ್ ಆಗ್ತಾ ಇರಲಿಲ್ಲ. ಸಾಫ್ಟ್ವೇರೆಲ್ಲ ಲೋ ಇನ್ಸ್ಟಾಲ್ ಮಾಡಿದ್ದೀನಿ, ಆದರೂ ತಗೋತಾ ಇರಲಿಲ್ಲ. ಅದಕ್ಕೆ ವೈರೆಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ತಾಯಿದ್ದೀವಿ ಒಂದು ಸಲ. ಆ ಒಂದು ಸಿಸ್ಟಮಲ್ಲಿ ಆಗಲಿಲ್ಲ, ಮತ್ತು ಈ ಸಿಸ್ಟಮಲ್ಲಾದ್ರು ಆಗ್ಬೋದು ಅಂದ್ಬಿಟ್ಟು ಇವತ್ತು ನೋಡ್ತಾ ಇದ್ದೀನಿ. ಇದ್ರ ಜೊತೆ ಒಂದು ಸ್ಕ್ಯಾನರು ಕೂಡ ತಂದಿದ್ರು, ಅದನ್ನು ಇವಾಗ ಮೇಲ್ಗಡೆ ಇಟ್ಬಿಟ್ಟಿದ್ದೀವಿ. ಜೆರಾಕ್ಸ್ ಮಿಷಿನ್ ಬಂದಮೇಲೆ ಇವೆರಡನ್ನೂ ಕೂಡ ನಾನು ಯೂಸ್ ಮಾಡ್ತಾ ಇರೋದಿಲ್ಲ. ಇವಾಗ ಇದೊಂದು ಮಾತ್ರ ನಾನು ಕೆಳಗಡೆ ತೆಗೆಸ್ಕೊಂಡಿದ್ದೀನಿ, ಯಾಕಂದರೆ ಕರೆ ಕರೆಂಟ್ ಏನಾದರೂ ಹೋದರೆ ಜೆರಾಕ್ಸ್ ಮಿಷಿನ್ ಅದು ವರ್ಕ್ ಆಗೋಲ್ಲ. ಹಾಗಾಗಿ ಯು ಪಿ ಎಸ್ಸಲ್ಲಿ ಇದನ್ನು ವರ್ಕ್ ಮಾಡ್ಬೋದು ಅಂತ ನಾನು ಇದನ್ನು ಕೆಳಗಡೆ ತಗೊಂಡು ಇನ್ಸ್ಟಾಲ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಯಾವಾಗಲೂ ಬಿಲ್ ಕೊಡಬೇಕು ಅಂದಾಗ ಕರೆಂಟ್ ಇಲ್ಲ ಅಂತ ಹೇಳಿದಾಗ ಬೈತಾರೆ, ಹಾಗಾಗಿ ಇದನ್ನು ತೊಗೊಂಡು ಇನ್ಸ್ಟಾಲ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ತುಂಬ ವರ್ಷನೇ ಆಯ್ತಿಲ್ಲ ಅಂದರೆ ಏನೋ ಒಂದು ಎಂಟರಿಂದ ಒಂಬತ್ತು ವರ್ಷ ಹತ್ತತ್ರನೇ ಆಗಿತ್ತು. ಆದರೂ ಚೆನ್ನಾಗಿದೆ, ಯಾವುದೇ ರೀತಿ ಏನೂ ಕೆಟ್ಟಿಲ್ಲ. ಇವಾಗ ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ವೈರೆಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ಅಂತ ನೋಡಿದೆ, ಆದರೆ ಒಂದು ಸಿಸ್ಟಮಲ್ಲಿ ಆಗಲಿಲ್ಲ, ಅದು ಬೇಜಾರಾಯಿತು. ಎರಡು ಸಿಸ್ಟಮ್ಗೆ ಇನ್ಸ್ಟಾಲ್ ಮಾಡೋಣ ಅಂತ ಅಂದ್ಕೊಂಡೆ, ಒಂದು ಸಿಸ್ಟಮ್ಗೆ ಇನ್ಸ್ಟಾಲ್ ಆಯಿತು, ಬಟ್ ಈ ಸಿಸ್ಟಮ್ಗೆ ಯಾಕೆ ಆಗ್ತಿಲ್ಲ ಅಂತ ಗೊತ್ತಿಲ್ಲ ಮಾತ್ರ. ನೋಡೋಣ, ಇನ್ನೊಂದು ಸಲ ಚೆಕ್ ಮಾಡೋಣ. ಫೈನಲಿ ಕ್ಯಾನನ್ ಪ್ರಿಂಟರು ಇನ್ಸ್ಟಾಲ್ ಆಯಿತು, ತುಂಬಾ ಖುಷಿಯಾಯಿತು. ನೋಡಿ ಇವಾಗ ಎಷ್ಟು ಖುಷಿ ಆಗ್ತಿದೆ ಅಂದರೆ ಕರೆಂಟ್ ಇಲ್ಲ ಅಂದರೂ ಇವಾಗ ಪ್ರಿಂಟೌಟ್ ಕೊಡ್ಬೋದು. ನಮ್ಮ ಲೆಟರ್ಡೆಲ್ಲ ತೆಗಿಬೇಕಾದ್ರೆ ತುಂಬಾ ಕರೆಂಟ್ ಇಲ್ಲ ಅಂದರೆ ಹೊರ್ಗಡೆ ತೆಗೆಸ್ಕೋಬೇಕಾಗೋದು. ಹಾಗಾಗಿ ನಾನು ಇದನ್ನು ಮೇಲ್ಗಡೆ ಇದ್ದಿದ್ದನ್ನು ತೊಗೊಂಡು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಇವಾಗ. ಇವಾಗ ಹಾಗೇ ಒಂದು ಮೇಲ್ಗಡೆ ಮತ್ತು ಒಂದು ಸ್ಕ್ಯಾನರು ಕೂಡ ಇದೆ, ಅದನ್ನು ಕೂಡ ತೊಗೊಂಡು ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ನಮ್ಮ ಮನೇಲಿ ಜಾಗ ಇಲ್ಲ, ಮನೆ ನಮ್ಮದು ಪುಟ್ಟದು, ಹಾಗಾಗಿ ನಾನು ಇರೋಷ್ಟಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗೆಯೇ ಸ್ವಲ್ಪ ನೀರು ಕುಡಿಬೇಕಾಗ್ತದೆ. ಈ ಚಳಿಗಾಲದಂತೂ ತಣ್ಣೀರು ಕುಡಿಯೋಕ್ಕೆ ಆಗಲ್ಲ, ಯಾವಾಗಲೂ ಬಿಸಿನೀರು ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿನೀರು ಇಟ್ಕೊಂಡು ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ
Take care, bye.